ಸರ್ಕಾರಿ ಆಸ್ಪತ್ರೆಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಡವರೇ ಬರ್ತಾರೆ. ವೈದ್ಯರ ಸೇವೆ ದೇವರ ಸೇವೆ ಎಂದು ಜನ ನಂಬಿ ವೈದ್ಯರ ಬಳಿ ಬರ್ತಾರೆ. ಅವರಿಂದ ವೈದ್ಯರು ಹಣ ಪಡೆಯುವುದು ಕ್ಷಮಿಸದೇ ಇರುವ ಸಂಗತಿ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು. ಚಿಂತಾಮಣಿ ಆಸ್ಪತ್ರೆಯ ವೈದ್ಯರ ವಿರುದ್ಧ ಬೇಸರ ಕೂಡ ಹೊರಹಾಕಿದ್ರು. ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ವೈದ್ಯರಿಗೆ ಹಣ ನೀಡುವಂತಿಲ್ಲ. ಒಂದು ವೇಳೆ ವೈದ್ಯರು ಹಣಕ್ಕೆ ಬೇಡಿಕೆ ಇಟ್ಟರೆ ನನ್ನ ಗಮನಕ್ಕೆ ತರತಕ್ಕದ್ದು ಅಂತ ಹೇಳಿದ ಅವರು, ನಲವತ್ತು ಹಾಸಿಗೆ ಇದ್ದ ಆಸ್ಪತ್ರೆ ನೂರಕ್ಕೆ ಇರುತ್ತದೆ. ಆಸ್ಪತ್ರೆಯಲ್ಲಿ ತುರ್ತು ಸೇವೆಗಳಿಗೆ ಪ್ರಯತ್ನ ಮಾಡಲಾಗ್ತಾ ಇದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳ ಸಮಸ್ಯೆಗಳು ಸುಧಾರಿಸಲು ಎಲ್ಲಾ ರೀತಿಯಾದಂತಹ ಪ್ರಯತ್ನಗಳು ನಡೆಯುತ್ತಿವೆ ಅಂತ ತಿಳಿಸಿದ್ರು. ಈಗಾಗಲೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಇದ್ದು, ಇದನ್ನು ಸರಿಪಡಿಸಲು ಸರ್ಕಾರ ಎಲ್ಲಾ ರೀತಿಯ ಕ್ರಮಗಳನ್ನು ಕೈಗೊಂಡಿದೆ. ಶೀಘ್ರದಲ್ಲಿ ಚಿಂತಾಮಣಿ ನಗರದ ಟಿಪ್ಪು ನಗರ ಸೇರಿದಂತೆ ಬೇರೆ ಭಾಗಗಳಲ್ಲಿ ಜನರ ಅನುಕೂಲಕ್ಕಾಗಿ ನಮ್ಮ ಕ್ಲಿನಿಕ್ ಪ್ರಾರಂಭ ಮಾಡಲು ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ ಅಂತ ವಿವರಿಸಿದ್ರು.
ನೀವು ಫ್ಯಾನ್ಗೆಲ್ಲ ಕೊಟ್ಟಿದ್ದೀರಪ್ಪ, ನೀವು ಅದಕ್ಕೆ ಅವಕಾಶ ಕೊಡ್ಬೇಡಿ. ಸ್ವಲ್ಪ ಹೇಳಿ, ಈಗ ದುಡ್ಡು ತಗೊಳ್ಳೋಂಥದ್ದು ಇವೆಲ್ಲ ಎಷ್ಟು ಸತಿ ಹೇಳಿಲ್ಲ ನಾನು. ಯಾಕೆ ಮಾಡಬೇಕು ಬಡವರ ಹತ್ರ ಮಾಡ್ಬೇಕು? ಈಗ ಎಷ್ಟು?